ನೋಡಿ, ಇಷ್ಟೊಂದು ಇದಕ್ಕೆಲ್ಲ ಕೋಸು ಹಾಕಿದಾರಲ್ವ, ಇದು ಎಲೆ ಕೋಸಿದು, ಮುದ್ದೆ ಕೋಸು ಅಂತೀವಲ್ಲ ಅದು. ಬಟ್ ಏನಾಗಿದೆ ಅಂದರೆ ಕಳೆ ಜಾಸ್ತಿ ಆಗೋಗಿದೆ ಅಲ್ವಾ, ಅದಕ್ಕೆ ನೋಡಿ ನಮ್ಮ ಅಣ್ಣ ಒಂದು ಐಡಿಯಾ ಮಾಡಿದ್ದಾರೆ. ಬನ್ನಿ ತೋರಿಸ್ತೀನಿ ಏನೇನು ಐಡಿಯಾ ಮಾಡಿದ್ದಾರೆ ಅಂತ ಕಳೆ ತೆಗಿಯೋಕ್ಕೆ. ಯಾಕಂದರೆ ಕೂಲಿಯವ್ರನ್ನ ಇಟ್ಕೊಂಡ್ರೆ, ಕೆಲಸದಾಳುಗಳನ್ನ ಇಟ್ಕೊಂಡ್ರೆ ತುಂಬ ಲೇಟಾಗುತ್ತೆ ಇಷ್ಟೊಂದೆಲ್ಲ ಕಳೆ ಕೀಳೋಕ್ಕೆ. ನಮ್ಮಣ್ಣ ಒಂದು ಟೆಕ್ನಿಕ್ ಮಾಡೋನೆ, ನಾನು ಇವಾಗಲೇ ನೋಡ್ತಾ ಇರೋದು, ಬನ್ನಿ ತೋರಿಸ್ತೀನಿ. ನೋಡಿ, ಆ ಟೆಕ್ನಿಕ್ ಯೂಸ್ ಮಾಡ್ಕೊಂಡು ಆಲ್ರೆಡಿ ಇದನ್ನೆಲ್ಲ ಕ್ಲೀನ್ ಮಾಡೋನೆ. ನೋಡಿ, ಇದು ಕ್ಲೀನ್ ಆಗಿರೋದು, ಇದು ಇಷ್ಟು, ಇದೆಲ್ಲ ಕ್ಲೀನ್ ಆಗದೆ ಇರೋದು.
ಅದು ಚೆನ್ನಾಗಿದು ರೋಸ್ಟ್ ಬ್ಯಾಲೆನ್ಸ್ ತುಪ್ಪ ಐತೆ ಅಂದ್ರೆ ಗಿಡದ ಮ್ಯಾಗ ಹೊರ್ಟೋಗ್ತದೆ.
ಅಲ್ಲೇ ಬಿದ್ದೋಗ್ಬಿಡ್ತದಲ್ಲ ಸಿಂಗಲ್ ಚಕ್ರ.
ಹಾಂ, ಬಿದ್ದೋಗಲ್ಲ. ಈಗ ಇದೈತಲ್ಲ, ಪೂರ್ತಿ ಬಿದ್ದೋಗಲ್ಲ.
ಹಾಂ
ಈ ಪಟ್ಟ ಐತಲ್ಲ ಕೆಳಗ.
ಹಾಂ, ಕೆಳಗೆ ಪಟ್ಟೆ. ಹಾಂ, ಅವ್ನು ಕೊಡೋದು ಕೊಟ್ಟನೆ ಎಸಿ ಡಬಲ್ ಇದು ಕೊಟ್ಬಿಟ್ಟಿದ್ರೆ ಚೆನ್ನಾಗಿರ್ತಾಯಿತ್ತು.
ಚಿಂತಾಮಣಾಗ ನೋಡಿದ್ ನಾನು,
ಹಾಂ
ಇದು ಐತಂತೆ, ಇಷ್ಟು ಗೇಜ್ ಬರಲ್ಲ ಅಂತ ಮೋಟ್ರು.
ಹಾಂ, ಇವಾಗ ಇದಕ್ಕೆ ನಾವು ಚೇಂಜ್ ಮಾಡ್ಕೊಂಬಿಡ್ಬೋದಲ್ಲ ಅಲ್ಲಿ ಪುಲ್.
ಮೋಟ್ರಕ್ಕೆ ಅವನು ಅದಕ್ಕೆ ಹೆಂಗ್ ಕೊಟ್ಟವನ್ ಗೊತ್ತಾ?
ಹಾಂ, ಪುಲ್ ಇರೋದು. ಹಾಂ,
ವೀಲ್ ಕೊಟ್ಟವನ್ ಕಲೆಕ್ಷನ್. ಈ ಚೈನ್ಗಳು, ಈ ಪ್ರವೀಲು ಎಲ್ಲ ಬರಲ್ಲ.
ಹ್ಞೂನಣ್ಣ, ಇವಾಗ ನಾನು ಹೇಳೋದೇನೆಂದರೆ, ಇವಾಗ ಅಲ್ಲಿ ಸಿಂಗಲ್ ಇದಾಕ್ಯವನಲ್ಲ ಚೈನು, ಚೈನ್ ಹಾಕ್ಬಿಟ್ಟು ಸೆಂಟ್ರಾಗ ಕೊಟ್ಟಿರೋದು, ನಾವು ಚೈನ್ ಹಂಗೆ ಇರ್ತದೆ, ಆ ಕಡೆಯಿಂದ ಈ ಕಡೆಯಿಂದ ವೀಲ್ ಇಕ್ಕೊಂಬಿಡೋದು.
ಹ್ಞೂ ಹಾಂ, ಯಾಕೆ ಇದ್ರಾಗ ಎಕ್ಸಲೇಟರ್ ಇಲ್ಲ, ಬರೀ ಇದು ಕ್ಲಚ್ ಅಷ್ಟೇ.
ಹ್ಞೂ
ಇದು ಹಿಂಗೆ ಇಟ್ಕೊಂಡ್ರೆ ಗೇರು ಆಟೋಮೆಟಿಕ್ ಆನು, ಎಕ್ಸಲೇಟ್ರು ಅಲ್ಲಿ ಫುಲ್ಲು ಇಕ್ಬಿಟ್ಟು ಬಿಡೋದು ಅಷ್ಟೇ.
ಹಾಂ, ಸ್ಟಾರ್ಟ್ ಮಾಡು. ಪೆಟ್ರೋಲಾ?
ಹಾಂ, ಒಂದು 3/4 ಲೀಟ್ರ್ ಕುಡಿಯೋದು ಇಷ್ಟ.
3/4 ಲೀಟ್ರು. ಕೂಲರ್ನಾಗಿದ್ರೆ
ಒಂದು 3 ಗಂಟೆ ಅಂದ್ರೆ ನಾನು 2 ಅವರ್ ಮಾಡಿದ್ದೀನಿ ಅಷ್ಟೇ ಇದ್ರ ಕೆಲಸ.
ಒಂದು ದಿನ ಎಲ್ಲ 2 ಅವರು.
ಹಾಂ, ಕರೆಕ್ಟಾಗಿ 2 ಅವರ್ ಕೆಲಸ.
ನೋಡಿ, 2 ಅವರು ಅಷ್ಟೇ ಇದು ಕೆಲಸ ಆಗಿರೋದು. ನೋಡಿ, ಪ್ರೆಷರೆಲ್ಲ ಅದಂತಾರಲ್ವಾ, ಎಲ್ಲ ಕ್ಲೀನಾಗಿ ಕಿತ್ತಾಕ್ತಾ ಇದೆ. ಪರವಾಗಿಲ್ಲ, ಎಲ್ಲ ಕಿತ್ತೋಗಿದೆ, ಎಲ್ಲ ಕಿತ್ತು ಬಂದ್ಬಿಟ್ಟಿದೆ.
ನೋಡಿ, ಇಷ್ಟನ್ನ ಹೊಡಿಯೋಕ್ಕೆ 2 ಅವರ್ಸ್ ತಗೊಳ್ತಂತೆ, 3/4 ಲೀಟ್ರ್ ಪೆಟ್ರೋಲ್ ಕುಡ್ದೈತೆ. ಅದೇ ಇಷ್ಟನ್ನು ಹೊರಿಬೇಕು ಅಂದಿದ್ರೆ 3 ಜನ ಕೆಲಸದವ್ರು ಬೇಕಾಗಿತ್ತು, ಒಂದಿನ ಪೂರ್ತಿ ಬೇಕಾಗಿತ್ತು. 3/4 ಲೀಟ್ರ್ ಅಂದರೆ ಆಲ್ಮೋಸ್ಟ್ ಒಂದು ಲೀಟ್ರ್ ಇಟ್ಕೊಳ್ಳಿ, 90 ರೂಪಾಯಿ, 100 ರೂಪಾಯಿ ಅನ್ಕೊಳ್ಳಿ. ಬಟ್ ಅದೇ ಕೆಲಸದವ್ರಾಗಿದ್ದರೆ 300 300 ರೂಪಾಯಿ, 1000 ರೂಪಾಯಿ ಹೋಗಿರೋದು. ಸೊ ಅಪ್ಗ್ರೇಡ್ ಆಗಬೇಕೆಲ್ಲ ರೈತರು. ನೋಡಿ, ನಾನು ಬಂದಾಗಲೇ ಇದು ನಾಲ್ಕನೇದು ಹೊಡಿತಾವ್ರೆ. ಕೂಲರ್ ಆಗಿದ್ರೆ ನಾಲ್ಕನೇದು ಹೊಡಿಯೋಕ್ಕೆ ಇಷ್ಟೊತ್ತಿಗೆ 1 ಅವರ್ ಬೇಕಿತ್ತು.